Adhva TVಯ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಏನು ಇತ್ತೀಚಿನ ದಿನಗಳಲ್ಲಿ ಬಾಂಗ್ಲಾದೇಶದಲ್ಲಿ ರಿಸರ್ವೇಷನ್ ಹೆಸರಿನಲ್ಲಿ ನಡೆದ ಹೋರಾಟಗಳು, ಆ ಹೋರಾಟದ ತೀವ್ರತೆ ಒಂದು ಹಿಂಸಾಚಾರಕ್ಕೆ ತಿರುಗಿ, ಒಂದು ಗಲಭೆಗೆ ತಿರುಗಿ, ಅಲ್ಲಿನ ಪ್ರಧಾನಿಗಳು ತಮ್ಮ ದೇಶವನ್ನು ಬಿಟ್ಟು ಪಲಾಯನ ಆಗಿ ಭಾರತ ದೇಶಕ್ಕೆ ಬಂದಿರೋ ವಿಚಾರ ಎಲ್ಲರಿಗೂ ಗೊತ್ತಿದೆ, ಶೇಖ್ ಹಸೀನಾ ಅವರು. ಆದರೆ ಆ ಒಂದು ಹೋರಾಟ ಯಾವ ಕಾರಣಕ್ಕಾಯಿತು, ಯಾವ ಉದ್ದೇಶಕ್ಕಾಗಿ ಅಲ್ಲಿನ ಜನತೆ, ಸಾರ್ವಜನಿಕರು ಆ ರೀತಿ ಮಾಡಿದ್ರು ಅನ್ನೋದು ಎಲ್ಲರಿಗೂ ಈ ರೀತಿ ತಾನೇ ಗೊತ್ತಾಗ್ತಾ ಇದೆ. ಇತ್ತೀಚಿನ ದಿನದಲ್ಲಿ ನಡೀತಾ ಇರೋ ಒಂದು ಗಲಭೆ, ಕೆಲವೊಂದು ಜನರನ್ನು ಟಾರ್ಗೆಟ್ ಮಾಡಿ ಅವ್ರ ಮನೆ ಸೆಡಲ್ ಧ್ವಂಸ ಮಾಡೋದಾಗಿರ್ಬೋದು, ಅಲ್ಲಿ ಸಂಪತ್ತನ್ನು ಲೂಟಿ ಮಾಡೋದಾಗಿರ್ಬೋದು, ಎಲ್ಲರಿಗೂ ಗೊತ್ತಿರೋ ವಿಚಾರ. ಈ ಒಂದು ವಿಚಾರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಒಬ್ಬರು ತುಂಬ ಅದ್ಭುತವಾದ ಸಾಲುಗಳನ್ನು ಬರೆದಿದ್ದಾರೆ. ಈ ಒಂದು ಸಾಲುಗಳ ಬಗ್ಗೆ ಸಾರ್ವಜನಿಕರು ನಿಮ್ಮ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಅವರು ಈ ಥರ ಬರೆದಿದ್ದಾರೆ: ಬಾಂಗ್ಲಾದೇಶದ ಢಾಕಾ ರಸ್ತೆಯಲ್ಲಿ ಕಾಣಸಿರುವ ಪ್ರಧಾನಿ ನಿವಾಸವನ್ನು ಲೂಟಿ ಹೊಡೆದು ವಸ್ತುಗಳನ್ನು ದೋಚಿ ಒಲಿಂಪಿಕ್ ಮೆಡಲ್ ಗೆದ್ದವರಾಗೆ ಸಂಭ್ರಮಿಸುತ್ತಿರುವ ಜನ. ಇದು ಶಾಂತಿಯ ತೋಟದ ಹೂವುಗಳು. ಇವರು ಶಾಂತಿ ಪ್ರಿಯರಾ? ಅಲ್ಲಿ ಮೋದಿ ಇಲ್ಲ, ಅಮಿತ್ ಶಾ ಇಲ್ಲ, ಯೋಗಿ ಇಲ್ಲ, ಸಂಘ ಪರಿವಾರ ಇಲ್ಲ, NRC CAA ಇಲ್ಲ, ಬಲಪಂಥೀಯರು ಇಲ್ಲ. ಅಲ್ಲಿ ಹಿಜಾಬ್ ಇದೆ, ಬುರ್ಕಾ ಇದೆ, ಅಲ್ಲಿ ಮುಸ್ಲಿಂ ಮತ ಪಂಡಿತರಿದ್ದಾರೆ, ಅಲ್ಲಿ ಗ್ರಾಮವೊಂದಕ್ಕೂ ಮಸೀದಿ ಇದೆ, ವಿಶ್ವಕ್ಕೆ ಶಾಂತಿಯನ್ನು ಕೋರುವ ಕುರಾನ್ ಇದೆ, ಶರೀಯತ್ ಕಾನೂನಿದೆ, ನೆರೆ ಹೊರೆಯವರು ಹಸಿದಿದ್ದರೆ ನೀನು ಊಟ ಮಾಡಬಾರದೆನ್ನುವ ಸಂದೇಶವೂ ಇದೆ, ಎಲ್ಲವೂ ಇದೆ. ಆದರೆ ನೆಮ್ಮದಿ ಇಲ್ಲ ಅಷ್ಟೇ. ಇದು ಮುಸ್ಲಿಂ ರಾಷ್ಟ್ರದ ಸದ್ಯದ ಪರಿಸ್ಥಿತಿ. ಇವರಿಗೆ ಯುದ್ಧ ಜಗಳ ಮಾಡಲು ಅನ್ಯ ಧರ್ಮೀಯರೇ ಆಗಬೇಕೆಂತಿಲ್ಲ, ಯಾರು ಇಲ್ಲದಿದ್ದರೆ ಅವರ ಧರ್ಮದವರು ಕೂಡ ಆಗಬಹುದು. ಒಟ್ಟಿನಲ್ಲಿ ನೆಮ್ಮದಿ ಇರಬಾರ್ದು ಅಷ್ಟೇ ಅಂತ ಒಂದು ಸಾಲುಗಳು ಬರೆದಿದ್ದಾರೆ. ನಿಜಕ್ಕೂ ಅಲ್ಲಿ ಪ್ರಧಾನಮಂತ್ರಿ ಶೇಖ್ ಹಸೀನಾ ಅವರ ಮನೆಯನ್ನು ಲೂಟಿ ಮಾಡಿ ರಸ್ತೆ ಬದಿಗಳಲ್ಲಿ ಕೆಲವೊಂದು ಒಳ ಉಡುಪುಗಳ ಪ್ರದರ್ಶನ ಮಾಡಿದಾರಂತೆ. ಎಂಥ ನೀಚ ನಿಕೃತ ಮನಸ್ಥಿತಿಯ ಭಯೋತ್ಪಾದಕ ಜಿಹಾದಿ ಮನಸ್ಥಿತಿನ ಜನರು ಇರ್ಬೋದು ಇದನ್ನು ಮಾಡಿದವರು. ಇದರಿಂದ ಈ ಸಾಲುಗಳ ಬಗ್ಗೆ, ಈ ಒಂದು ಬರದ ಬಗ್ಗೆ ನಮ್ಮ ಜನತೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಅಂತ ಬಾಂಗ್ಲಾದೇಶಕ್ಕೆ ಬಂದ ಪರಿಸ್ಥಿತಿ ನಮ್ಮ ಭಾರತ ದೇಶದಲ್ಲಿ ಬರಬಾರ್ದು ಅಂದರೆ ನಮ್ಮ ಭಾರತ ದೇಶದ ಜನತೆ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು, ಏನು ಮಾಡಬೇಕು ಅಂತ ಅದಕ್ಕೂ ಸಹ ತಾವು ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ.